ಆ ಗಂಟ್ಲಲ್ಲೆಲ್ಲ ಬರೀ ಪೇಂಟೇ ಐತೆ ನಮಗೆ.
ಯಾರು ಇವರೆಲ್ಲ?
ಇಪ್ಪತ್ತೆರಡು ರೂಪಾಯಿ. ಪಕ್ಕದ ಅಪಾರ್ಟ್ಮೆಂಟ್ಗೆ ಹೋಗ್ಬೇಕು, puliyogare ಸ್ಮೆಲ್ಲು, ಅವರೆಲ್ಲ ಬರಬೇಕು ಊಟಕ್ಕೆ.
ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು ದಿನ.
ಒಂದು ಪ್ಲೇಟ್ ನಲ್ವತ್ತು, ಒಂದು ಪ್ಲೇಟ್ ನಲ್ವತ್ತು. ಯಾವುದೇ ಮಲೇರಿಯಾ, ಡೆಂಗ್ಯೂ ಇವುಗಳ ಜೊತೆ ಎಲ್ಲ ಸಂಬಂಧ ಇಲ್ಲ. ಇದೊಂಥರ ಅಕ್ಕಿ, ರೇಷನು, ಬಟ್ಟೆಗಳು ಇವಿಷ್ಟು ಸೇಫ್ ಮಾಡ್ಕೊಳ್ಳೋಣ. ಪಾತ್ರೆಗಳನ್ನ ಎಂದ್ರೂ ಪರವಾಗಿಲ್ಲ. ಬೆಡ್ಶೀಟ್ ಎಲ್ಲ ಪ್ಯಾಕ್ ಮಾಡ್ಬಿಟ್ಟು ಒಳಗಡೆ ಊಟ ಮಾಡೋದು, ನಿದ್ದೆ ಮಾಡೋದೆಲ್ಲ ಮಾಡ್ತಿದ್ವಿ. ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಆ ದಿನ ಬಂದೇ ಬಿಡ್ತು ನನ್ನ ಜೀವನದಲ್ಲಿ. ಫ್ರೆಂಡ್ಸ್, ಇವಾಗ ಕಿಚನ್ ಐಟಮ್ಸ್ ಏನು ಮುಟ್ಟಬೇಡ ಆಯ್ತಾ?
ಅದು ಕಿಚನ್ಗೆ ಹೋದ್ಮೇಲೆ ನಾನು ಯೋಚನೆ ಮಾಡ್ತೀನಿ.
ಏನು ಜಂಬ ಮಾಡ್ತೀಯ ಅಂದ್ರೆ ಅಮಾಯಕ ಅನ್ಕೋಬೇಕು.
ನನಗೆ ಯಾವಾಗ ಆಗ್ತೀಯಾ? ಹೋಗ್ತಾ ಇರ್ತೀನಿ ನಾನು, ಇರೋದೇ ಇಲ್ಲ ಇಲ್ಲಿ.
ನೀನು ಮಲ್ಕೋಬೇಕಂತ ಅವನ ಜೊತೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು. ಎಸ್, ಪ್ರಾಮಿಸ್ ಮಾಡು, ಪ್ರಾಮಿಸ್ ಮಾಡು, ಚಿಕನ್ ಬಿಸ್ಕೆಟ್ ತಂದ್ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡು.
ಹೊಟ್ಟೆ ಕರಗ್ಬಿಡ್ತೈತಪ್ಪಿ ಒಂದು ವಾರಕ್ಕೆ ಇದನ್ನೇ ಮಾಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಮನೆಗೆ ಪೇಂಟ್ ಮಾಡ್ಸೋ ಮನ್ಸು ಸಹ ಮಾಡಲ್ಲ ನಾನಿನ್ನು. ಇಷ್ಟು ಕುಯ್ಸು. ಈ ಮೊಟ್ಟೆ ಬಿಡಿಸ್ತಾ ಇದ್ದೀನಿ, ಇದನ್ನ ನಾನು ತಿನ್ನಕ್ಕಾಗ್ತಾ ಇಲ್ವಲ್ಲ ಅಂತ ಅಳು ಬರ್ತೈತೆ ಫ್ರೆಂಡ್ಸ್.
ಅರ್ಥಕವಾಯ್ತು.
ಉಸಿರಾಡಿದ್ರೆ ನನಗೇನೋ ಪ್ರಾಬ್ಲಮ್ ಆಗ್ತೈತೆ ಅಂದ್ರೆ ಉಸಿರಾಡ್ಬೇಡ ಅಂದ್ಬಿಟ್ಟು ಉಸಿರು ಕಟ್ಸ್ಬಿಟ್ಟು ಕಳಿಸ್ಬಿಡ್ತೈತೆ ಅಷ್ಟೇ. ಒಂಥರ ಡಿಫ್ರೆಂಟ್ ಬ್ರೀಡ್ ಫ್ರೆಂಡ್ಸ್. ಏನಾದ್ರೂ ಊಟ ಮುಖ್ಯ. Hi friends, welcome back to my channel. ಎಲ್ಲರಾಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ಗುರುವಾರ ಫ್ರೆಂಡ್ಸ್. ಕೊನೆಗೂ ಇಲ್ಲಿ ಒಲೆ ಹಾಕಿದ್ದೀನಿ. ಮನೆ ಒಂದು ಮೂರು ಕಿಚನ್ ಥರ ಇವತ್ತು ನಾಲ್ಕನೇ ಕಿಚನ್ ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಆಚೆನೇ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಗಾಳಿ ಏನಿಲ್ಲ ಫ್ರೆಂಡ್ಸ್, ಮರ ಸುತ್ತ ಮರ ಗಿಡಗಳು ಮನೆ ಇರೋದ್ರಿಂದ ಗಾಳಿ ಬೀಸ್ತಾ ಇಲ್ಲ. ಸದ್ಯ ಅಡುಗೆ ಮಾಡ್ಕೋತಾ ಇದ್ದೀನಿ. ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಮೊದಲು puliyogare ಮಾಡ್ಕೊಬಿಡೋಣ ಅಂತ, ಅದೊಂದೇ ಈಸಿಯಾಗಿ ಆಗೋದು. ಇನ್ನೇನು ಬಂದ್ಬಿಡ್ತಾರೆ ಪೇಂಟ್ ಮಾಡೋರು, ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೋತಾ ಇದ್ದೀನಿ. ಮೊದಲು ಕರ್ಬೇವು ಒಂದು ಸೊಪ್ಪು ಕಿತ್ಕೊ ಬರಬೇಕು. ಇವತ್ತಂತೂ ಪೇಂಟ್ ಎಲ್ಲ ಮುಗಿಸಿ ಇವತ್ತೇ ಮನೆಲ್ಲ ತೊಳೆದು ಎಲ್ಲ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಗೊತ್ತಿಲ್ಲ ಏನೇನು ಮಾಡ್ತಾರೋ. ಮೊದಲು ನಮ್ಮ ಮನೆಯಿಂದನೇ ಪೇಂಟ್ ಮಾಡ್ಲಪ್ಪ ಅಂತ ದೇವ್ರನ್ನ ಕೇಳ್ಕೊಳ್ತಾ ಇದ್ದೀನಿ. ನೆನ್ನೆನೇ ಮಾಡ್ಬಿಡ್ತಿದ್ರು, ಎಡವಟ್ಟಾಗ್ಬಿಡ್ತು ಫ್ರೆಂಡ್ಸ್. ಸಖತ್ ಹಿಂಸೆ ಆಗ್ತೈತೆ. ಗಂಟ್ಲಲ್ಲೆಲ್ಲ ಬರೀ ಪೇಂಟೇ ಐತೆ ನಮಗೆ.
ಯಾರು ಇವರೆಲ್ಲ?
ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ಮನೆಗೆ ಶಿಫ್ಟ್ ಆಗೋ ಟೈಮ್ ಬಂದೇ ಬಂದ್ಬಿಡ್ತು. ಇವತ್ತೆಲ್ಲ ನೀಟಾಗಿ ಶಿಫ್ಟ್ ಮಾಡಿಬಿಟ್ಟು ನಾಳೆ ಹೋಮ್ ಟೂರ್ ಮಾಡಿಬಿಟ್ರೆ ಆರಾಮಾಗಿ ವೀಡಿಯೋ ಮಾಡ್ಕೊಂಡು ಹೋಗೋದು ಅಷ್ಟೇ. ಇನ್ನು ಲೈಫಲ್ಲಿ ನಾನು ಪೇಂಟ್ ಮಾಡ್ಸೋ ಅಂತ ಓನರ್ನ ಕೇಳಲ್ಲ. ಅಯ್ಯಪ್ಪ ಮಾಡಿಸ್ತಾನೋ, ಅಯ್ಯಪ್ಪನ ಕಾಲಕ್ಕೆ ಬಿದ್ದು ಬೇಡಣ ಪ್ಲೀಸ್, ಬೇಡ ಬೇಡ ಅಂದ್ಬಿಡ್ತೀನಿ ನಾನೇನು. ಓ, ಈ ಕರ್ಬೇವು ಗಿಡದ ಹತ್ರ ಬಂದು ತುಂಬ ದಿನ ಆಯಿತು, ಕರ್ಬೇವೇ ಇಲ್ಲ, ಪೀಸ್ ಪೀಸ್ ಬೇವು ಇದು ಬಂದಿರೋದಕ್ಕೆ ಎಲ್ಲಾದರೂ ಒಂದು ಸ್ವಲ್ಪ ಕಿತ್ಕೊಂಡು ಹೋಗ್ತಾ ಇರೋದೆ. ಅರ್ಜೆಂಟಾಗಿ ಆಗೋದಂದರೆ puliyogare, ಚಿತ್ರಾನ್ನ ಇಂಥವೇನೇ ಅಲ್ವಾ ಫ್ರೆಂಡ್ಸ್. ಅದಕ್ಕೆ puliyogare ಗೊಜ್ಜೈತೆ, ಅದರ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಹೋದ್ರೆ ತಿನ್ಬೋದು. ಚಿತ್ರಾನ್ನ ತಣ್ಣಗಾರೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಚಿತ್ರಾನ್ನನೇ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಫುಲ್ಲು ಮಿಷಿನಲ್ಲಿ ರುಬ್ಬಿಂಗು ನನ್ನ ನನ್ನ ಜೀವನ ಅಷ್ಟೇ, ಅಷ್ಟು ಕೆಲಸ ಇರ್ತೈತೆ. ನೆನ್ನೆ ಹಾಸಿಗೆ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಮನೆಯೊಳಗೆ ಎತ್ತಿಟ್ಟಿದ್ವಿ, ಅವನ್ನ ಮತ್ತೆ ಆಚೆ ಎತ್ತಿಡ್ತಾ ಇದ್ದೀವಿ. ನಮ್ಮ ಒಲೆ ಅಲ್ಲಿ ಪಜೀತಿ ಅಂದರೆ ಇದೆ. Toms, good mornings.
Good morning.
ಟಾಮನು ಆಚೆ ಬರಬೇಕು. ನಿಮ್ಮನೇನೋ ಪೇಂಟ್ ಹೊಡಿತಾರೆ ಟಾಮ್, ನಿಮ್ಮನೇನೋ ನೀನು ಆಚೆ ಬರ್ಬೇಕು, ರೆಡಿಯಾಗಿರು.
ನಮ್ಮನೆಗೆ ಪೇಂಟ್ ಬೇಡ, ಏನು ಬೇಡ, ನಾನು ಇಲ್ಲೇ ಇರ್ತೀನಿ.
ಶಿವ ಮತ್ತೆ ಹಾಸಿಗೆನೆಲ್ಲ ಎತ್ತೈತೆ. ಎತ್ಕೊಬ ಎತ್ಕೊಬ ಎತ್ಕೊಬ.
puliyogare ಗೆ puliyogare ಪೌಡ್ರ್ ಮಿಲ್ಲಿಂದ ತಂದಿರೋದು. ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಈಗ ಕಿತ್ಕೊಬಂದಿರೋ ಕರಿಬೇವು, ಬೈಲಲ್ಲಿ ಬಾಡೂಟ. ತೂಕನಾ ಬಿಡು, ಇನ್ನು ಲಾಸ್ಟ್ ಎತ್ತಾಕ್ಬಿಟ್ರೆ ಇನ್ನು ಮುಟ್ಟಲ್ಲ. ಎಲ್ಲ ಇಲ್ಲೇ ಐತೆ ಫ್ರೆಂಡ್ಸ್ ರೇಷನ್ ಎಲ್ಲ. ಕುಂಬಳಕಾಯಿ ಒಂದು ಟಾಮು ನೋಡ್ಕೊಂಡಿಲ್ಲ, ಇಲಿ ತಿಂದೈತೆ. ಅದೇ ಟಾಮು ಅವತ್ತು ತಟ್ಟಿಸ್ಕೊಂಡು ಹೋಗಿದ್ನಲ್ಲ ಫ್ರೆಂಡ್ಸ್, ಆ ಇಲಿನೇ ತಿಂದಿರೋದು ಅನ್ಸುತ್ತೆ. ಇನ್ನೆಲ್ಲ ಸೇಫ್ ಆಗೈತೆ. ಓಕೆ ಫ್ರೆಂಡ್ಸ್, ಅಡುಗೆ ಸ್ಟಾರ್ಟ್ ಮಾಡ್ತೀನಿ. Welcome back to new kitchen friends. <laughs> ಇಲ್ಲಿಂದ ವಿಡಿಯೋ ಮಾಡೋಕೆ ಸಕ್ಕತ್ತಾಗೈತೆ, ನಮ್ಗೆ ಗೊಜ್ಜು ಸಹ ಕಾಣಿಸ್ತಿದೆ, ಅದಕ್ಕೆ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು ಏಳು ಮುಕ್ಕಾಲು ಎಂಟು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಸಖತ್ ಚಳಿ ಆಗ್ತೈತೆ, ಅದಕ್ಕೆ ಸ್ವೆಟರ್ ಹಾಕೊಂಬಿಟ್ಟೆ. ಈ ಥರ ಬ್ಯಾಕ್ಗ್ರೌಂಡಲ್ಲಿ ಅಡುಗೆ ಮಾಡೋದು ಸೂಪರಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಒಂದಿನ ನಾನ್ ವೆಜ್ ಮಾಡೋಣ ಈ ಥರ ಸೆಟಪ್ ಎಲ್ಲ ಮಾಡಿ. ಅನ್ನ ಆಗೋಯ್ತು ಹೆಂಗೋ. ಎದ್ದಿದ ತಕ್ಷಣ ಮೊದಲು ಮುಖ ತೊಳ್ಕೊಂಡು ಅನ್ನಕ್ಕಿಟ್ಟೆ. ಅನ್ನ ಆದರೆ ಗೊಜ್ಜಾದಂಗೆ. ಇಷ್ಟೇ ಎಷ್ಟು ಅನ್ನ ಮಾಡಿದ್ದೀನಿ, ಸಾಕ್ತೈತೋ ಇಲ್ಲ ಗೊತ್ತಿಲ್ಲ, ಸಾಕು ಮಾಡ್ಕೋಬೇಕು. ಮೊದಲು ಎಣ್ಣೆನ ಹಾಕ್ಕೋಬೇಕು. ಉಂಡಿ ಸ ಇದು ಅಲ್ಲಿ ಕಪ್ಪಿ ಹುಷಾರಾಗಿ ಕುಂಡಿನ. ಇಪ್ಪತ್ತೆರಡು ರೂಪಾಯಿ. ನಿದ್ದೆ ಬರ್ತೈತೆ ಫ್ರೆಂಡ್ಸ್, ರಾತ್ರಿ ಎಲ್ಲ ಕೆಮ್ಮಿ ಕೆಮ್ಮಿ ನಿದ್ದೆ ಬಂದಿಲ್ಲ ಸರಿಯಾಗಿ. ಇವಾಗ ನಿದ್ದೆ ಬರ್ತೈತೆ, ಆದರೆ ಮಲ್ಕೊಳಕ್ಕಾಗಲ್ಲ. ನಾವು ಮಲ್ಕೊಂಡ್ರೆ ಎತ್ತಿ ನಮ್ಮನ್ನ ಎತ್ತಿ ಆಚೆ ಎಸ್ದುಬಿಟ್ಟು ಪೇಂಟ್ ಮಾಡ್ತಾರೆ, ಅಷ್ಟು ಜೋರು ಅವ್ರೆ ಅವರು ಹಿಂದಿ ಹುಡುಗರು. ಮೊದಲು ಸಾಸಿವೆನ ಹಾಕ್ಕೋಬೇಕು. ಕಡಲೆ ಬೀಜ ಕಡಲೆ ಬೇಳೆ ಏನು ಹಾಕ್ತಲ್ಲ ಫ್ರೆಂಡ್ಸ್, ಎಲ್ಲೆಲ್ಲ ಐತೋ ಒಂದು ಗೊತ್ತಿಲ್ಲ. ಅದಕ್ಕೆ ಇದ್ರಲ್ಲೇ ಐತೆ, ಮಿಲ್ಲಲ್ಲಿ ಕೊಟ್ಟವ್ರಲ್ಲ ಪ್ಯಾಕೆಟಲ್ಲೇ ಐತೆ ಆಲ್ಮೋಸ್ಟ್. ಕಡಲೆ ಬೀಜ, ಉದ್ದು ಅದೇನೇನೋ ಹಾಕವ್ರೆ. ಸಾಕು ಇವಾಗ ಸದ್ಯಕ್ಕೆ ಅರ್ಜೆಂಟಿಗೆ ಹೊಟ್ಟೆ ತುಂಬಿಸ್ಕೊಳಕ್ ಮಾಡಿದ್ರೆ ಸಾಕು, ರುಚಿಯಾಗಿ ಮಾಡೋಕ್ಕಂತೂ ಆಗಲ್ಲ ಈಗ. ಇಂಗು ತೆಂಗು ಇದ್ರೆ ಮಂಗಾರು ಅಡುಗೆ ಮಾಡ್ತಾನೆ ಅಂತ ಇದೇ ಕಾರಣ ಸಾಕ್ಷಿ ಇದೆ ಫ್ರೆಂಡ್ಸ್. ಹಿಂಗಿಲ್ದೆ puliyogare ಮಾಡಬಾರ್ದು. ಇಷ್ಟು ವರ್ಷ ಹಿಂಗೂನೇ ನೋಡಲಿಲ್ಲ ನಾನು, ಈಗ ಒಂದು ಆರು ತಿಂಗಳಿಂದ ಬಳಸ್ಬಿಟ್ಟು ಹಿಂಗೂ ಇರ್ಬೇಕು ಹಿಂಗೂ ಇರ್ಬೇಕು ಅಂತ ಎಲ್ಲ ಅಡುಗೆಗೂ ಬಳಸ್ತಾ ಇದ್ದೀನಿ. ಒಂಥರ ಚೆನ್ನಾಗಿರ್ತಿದೆ ಫ್ರೆಂಡ್ಸ್ ಹಿಂಗು ಹಾಕಿದ್ರೆ ಎಲ್ಲ ಅಡುಗೆನೂ. ಸ್ಮೆಲ್ಲಿಗೆ puliyogare ಸ್ಮೆಲ್ಲಿಗೆ ಪೇಂಟ್ ಹೊಡಕ್ಕೆ ಬರೋ ಅಣ್ಣಂದ್ರೆಲ್ಲ ಬರ್ಬೇಕು, ನಮ್ಗೆ ಸ್ವಲ್ಪ ಊಟ ಹಾಕ್ಕೊಡಿ ಅಂತ. puliyogare ಪೌಡ್ರು ಮಾತ್ರ ಸೂಪರಾಗೈತೆ ಫ್ರೆಂಡ್ಸ್ ಮಿಲ್ಲದು. ಕೈ ಬಳಸ್ಬಾರ್ದು ಇವಾಗ ಅರ್ಜೆಂಟಿಗೆ ಏನಿಲ್ಲ ಅಂದ್ಬಿಟ್ಟು ಕೈ ಬಳಸ್ತಾ ಇದ್ದೀನಿ ಅಷ್ಟೇ. ಬಟ್ ನೂರು ರೂಪಾಯಿಗೆ ತಗೊಂಡ್ರೆ ಇಷ್ಟೇ ಕೊಡೋದು, ಅಷ್ಟು costly, but taste is good. Puliyogare powder ಯಾವಾಗಲೂ ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅವಾಗ ರುಚಿ ಬರ್ತೈತೆ ಘಮ ಘಮ ಅಂತ. ಪಕ್ಕದ ಅಪಾರ್ಟ್ಮೆಂಟ್ಗೆ ಹೋಗ್ಬೇಕು puliyogare ಸ್ಮೆಲ್ಲು, ಅವರೆಲ್ಲ ಬರಬೇಕು ಊಟಕ್ಕೆ.
ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಈ ಪೇ ಪಟ್ ಪಟದ ಅಡುಗೆ ಮಾಡಿ ಟೇಬಲ್ ಮತ್ತೆ ಅಲ್ಲಿ ಶಿಫ್ಟ್ ಮಾಡ್ಕೋಬೇಕು. ಇಲ್ಲೆಲ್ಲ ಬಕೆಟ್ ಎಲ್ಲ ಇಕ್ಕೋತಾರ ಅಣ್ಣಂದ್ರು, ಪೇಂಟ್ ಗಿಟ್ ಮಿಕ್ಸ್ ಮಾಡ್ಬಿಡ್ತಾರ. ಆಮೇಲೆ ಮಿಕ್ಸ್ ಮಾಡಲ್ಲ, ಮಿಸ್ ಆಗಿ ಬಿದ್ದು ಬಿಡ್ತೈತೆ. ಬಿಸಿ ಬಿಸಿ ಅನ್ನಕ್ಕೆ puliyogare ಮಿಕ್ಸ್ ಮಾಡ್ಕೊಂಡು ತಿಂತಾ ಇರೋ ಜೀವನ ಪಾವನ. ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ಫ್ರೆಂಡ್ಸ್ puliyogare ಗೆ. ಫೈನಲ್ ಕೊತ್ತಂಬರಿ. ಇದು ನಮ್ಮ ರೆಸಿಪಿ puliyogare. ಟಿಫನ್ ಟಿಫನ್ ಟಿಫನ್. ಒಂದು ಪ್ಲೇಟ್ ನಲ್ವತ್ತು, ಒಂದು ಪ್ಲೇಟ್ ನಲ್ವತ್ತು.
ನನಗಿದ್ರ ಒಂಥರ ಸಂತೋಷ.
ಇಷ್ಟೇ ಫ್ರೆಂಡ್ಸ್. ಅನ್ನ ಮಿಕ್ಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಆಗಲ್ಲ ನೋಡಿ. ಚಿಕ್ಕ ಬಾಂಡ್ಲಿಲಿ ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅನ್ನದ ಮೇಲೆ ಹಾಕ್ಕೊಡ್ತೀನಿ, ಮಿಕ್ಸ್ ಮಾಡ್ಕೊತೈತೆ ಅಷ್ಟೇ. ಬಿಸಿ ಬಿಸಿ ತಿನ್ಬಾ, ಆಮೇಲೆ ಕೆಲಸ ಮಾಡುವೆ. ಮೊದಲು ಊಟ, ಆಮೇಲೆ ಕೆಲಸ. ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್.
ವಾವ್.
ಟಾಮ್ ಟಿಫನ್ ಮಾಡಿ ಎದ್ದೋಳು.
ಬೆಳಗ್ಗೆ ಬೆಳಗ್ಗೆ ನಿನ್ ಮುಖ ತೋರ್ಸೇ ಬಿಟ್ಟ, ಇವತ್ತೇನ್ ಕಾದೈತೋ ನನಗೆ.
ಬೆಡ್ ಕಾಫಿ ಥರ ಬೆಡ್ ಟಿಫನ್ ಬೇಕಾ?
ಅದನ್ ಬೇರೆ ಕೇಳ್ತಿದ್ಯಾ, ತಂದ್ಕೊಡು ಟಿಫನ್.
ನಿದ್ದೆ ನಿದ್ದೆ ಎಲ್ಲ ಎತ್ತೈತೆ ಫ್ರೆಂಡ್ಸ್, ರಾತ್ರಿ ಶಿಫ್ಟ್ ಮಾಡಿದ್ದೆಲ್ಲ. ಈಗ ಊಟಕ್ಕೆ ಕೊಟ್ಬಿಟ್ಟು ನಾನೊಂದು ಸ್ವಲ್ಪ ಬೇಗ ಬೇಗ ತಿನ್ಬಿಡ್ತೀನಿ.
puliyogare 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 ಮತ್ತೊಂದು ಸಲ ಆಗಿದ್ರೆ.
ಹೆಂಗಿತ್ತು ರಾತ್ರಿ ಮಟನ್ನು ಬೋಟಿ? ಸೂಪರ್ ಇತ್ತಲ್ಲ, ಚೆನ್ನಾಗೈತೆ puliyogare? ಉಪ್ಪು ಖಾರ ಸರ್ ಆಯ್ತಾ? ಹೊರಗಡೆ ಮಾಡಿದ್ರೆ ರುಚಿ ಇರ್ತೈತಪ್ಪಿ. ಅಪ್ಪಿ ಒಂದಿನ ಈ ಥರ ಸೆಟಪ್ ಮಾಡಿಕೊಡು, ನಾವು ನಾನ್ ವೆಜ್ ಮಾಡುವ. ಹಾಂ, ಸಖತ್ತಾಗಿರ್ತೈತೆ. ಬಿಸಿ ಬಿಸಿ ಇದ್ದಾಗಲೇ ತಿನ್ನು, ಸ್ವಲ್ಪ ಜಾಸ್ತಿ ತಿನ್ಬೋದು, ತಣ್ಣಗಾರೆ ತಿನ್ನೋಕ್ಕಾಗಲ್ಲ. ಒಂದೇ ಸಮ ಸುತ್ತ ಪಕ್ಷಿಗಳು ಬಡ್ಕೋತಾವಂದ್ರೆ ಹಾವು ಬಂದೈತೆ ಅಂತ ಅರ್ಥ. ಅಳಿಲ್ಗಳು ನೋನು. ಟಾಮ್ಸ್ ಟಾಮು ಮಿಸ್ಟರ್ ಟಾಮ್
ನಾನು ಏನು ಕೇಳಿಸ್ತಾರ, ನಾನು ಯಾರ ಹತ್ರನೂ ಮಾತಾಡಲ್ಲ, ನಾನು ಬಡ ನಾನು ಹೋಗ್ತೀನಿ ಅಷ್ಟೇ.
ಹೆಂಗೈತೆ ಫ್ರೆಂಡ್ಸು, ಮೈ ಗಾಡ್. ಇವರೆಲ್ಲ ಎತ್ತಿಡೋಷ್ಟ್ರಲ್ಲಿ ನಾನು ಏನಾಗ್ತೀನೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ.
ಕಾದೈತೆ ಬಂದೈತೆ.
ಮಧ್ಯಾಹ್ನ ಅಷ್ಟ್ರಲ್ಲಿ ಪೇಂಟ್ ಹೊಡೆದ್ಬಿಡ್ತಾರೆ ಫ್ರೆಂಡ್ಸ್. ಮಧ್ಯಾಹ್ನ ಮಧ್ಯಾಹ್ನ ಪೇಂಟ್ ಮಾಡಿದ ತಕ್ಷಣ ತೊಳೆದ್ಬಿಟ್ಟು ಆರಕ್ಕೆ ಬಿಡ್ತೀನಿ. ಅದು ಆರಿದ ತಕ್ಷಣ ಸಂಜೆನೇ ಶಿಫ್ಟ್ ಮಾಡ್ಕೊಬಿಡ್ತೀವಿ ಎಲ್ಲ. ಕಾಯಿಲಿ ಆರ್ರೆ ನಾವು ನಾವು ಕಾಯಿಲಿ ಆರಕ್ಕಾಗಲ್ಲ. ಸಾರಿ, ಸೊಳ್ಳೆಗಳು ಸಿಕ್ಕಾಪಟ್ಟೆ ಕಚ್ತವೆ ಫ್ರೆಂಡ್ಸ್ ಇಲ್ಲಿ. ಸಂಜೆ ತನಕ ಇಲ್ಲಿ ಹೆಂಗೆ ಕೂತ್ಕೋತೀನೋ ಏನೋ. ಒಂದು ಕೋಟ್ ಪೇಂಟ್ ಆಯಿತು, ಏ ಹಾರ್ತೈತೆ. ಇನ್ನೊಂದು ಕೋಟ್ ಹೊಡಿತಾರಂತೆ, ಫ್ಯಾನ್ ಹಾಕ್ಬಿಟ್ಟವ್ರ ಪಾಪ. ಹೊಸ ಮನೆ ಆಗೋಯ್ತು.
ಸಿ ಫ್ರೆಂಡ್ಸ್, ಸಕ್ಕತ್ತಾಗಿ ಕಾಣಿಸ್ತೈತೆ. ಇನ್ನೊಂದು ಕೋಟ್ ಹೊಡಿತಾರಂತೆ ಫ್ರೆಂಡ್ಸ್, ಆಮೇಲೆ ಇನ್ನೊಂದ್ಸಲ ತೋರಿಸ್ತೀನಿ. ಮನೆ ಪೇಂಟ್ ಆಗಿದ ತಕ್ಷಣ ಫುಲ್ ಜೋಶ್ ಬಂದ್ಬಿಡ್ತು. ಸಂಜೆ ಬಿಸಿ ಬಿಸಿ ಮುದ್ದೆ ಸಾರು ಮಾಡ್ಕೊಬಿಡ್ಬೇಕು ಹೊಸ ಮನೇಲಿ ಅಂದ್ಬಿಟ್ಟು ಸೊಪ್ಪು ಅವರೆಕಾಯಿ ಎಲ್ಲ ಸುಲ್ಕೊಂಡು ಬಿಡಿಸ್ಕೊಂಡು ಕುತ್ಕೊಳ್ಳೋಣ ಅಂತ ಕುತ್ಕೊಂಡೆ. ಈ ವಾತಾವರಣದಲ್ಲಿ ಸೊಳ್ಳೆಗಳಂತೂ ಸಿಕ್ಕಾಪಟ್ಟೆ. ಮಳೆ ಬೀಳ್ತಾ ಇದ್ದಾಗ ಮೋಡ ಮುಚ್ಕೊಳ್ತಾ ಇದ್ದಾಗೆ ಆ ಸೊಳ್ಳೆಗಳು ತಿಂದು ತೇಗ್ಬಿಡ್ತವೆ ನನ್ನ. ಇನ್ನು ಮೋಡ ಮುಚ್ಕೊಂಡೈತೆ, ಹನಿ ಬೀಳ್ತಾ ಐತೆ, ಆವಾಗ ಬಿಡ್ತಾವ, ಅದಕ್ಕೋಸ್ಕರ ಹೊಗೆ ಹಾಕೊಂಡಿದ್ದೀನಿ. ಇಲ್ಲಾಂದ್ರೆ ಎಲ್ಲ ಸೇರಿ ನನಗೆ ಹೊಗೆ ಹಾಕ್ಬಿಟ್ಟಿರೋವು. ಒಂದಲ್ಲ ಒಂದಿನ ಈ ಸೊಳ್ಳೆಗಳಿಂದ ಏನಾರ ಒಂದು ಕಾಯಿಲೆ ಬಂದ್ಬಿಡ್ತೈತೆ ಅಂತ ಭಯ ಬೀಳ್ತಾನೆ ಇದ್ದೀನಿ ಎಂಟು ವರ್ಷದಿಂದ. ದೇವ್ರ ದಯೆಯಿಂದ ಒಂದು ಚಳಿ ಜ್ವರ ಸಹ ಬಂದಿಲ್ಲ ಈ ಸೊಳ್ಳೆಗಳಿಂದ. ಅಂದರೆ ಈ ಸೊಳ್ಳೆಗಳು ಒಂದು ಸ್ವಲ್ಪ ವೀಕ್ ಅನ್ಕೊಳ್ತೀನಿ. ಯಾವುದೇ ಮಲೇರಿಯಾ, ಡೆಂಗ್ಯೂ ಇವುಗಳ ಜೊತೆ ಎಲ್ಲ ಸಂಬಂಧ ಇಲ್ಲ. ಇದೊಂಥರ ಒಳ್ಳೆ ಸೊಳ್ಳೆಗಳು, ಒಂದು ಡ್ರಾಪ್ ಬ್ಲಡ್ ಕುಡ್ಕೊಂಡು ಹೋಗ್ತಾವಷ್ಟೇ, ಅವುಗಳಿಂದ ಏನು ತೊಂದರೆ ಇಲ್ಲ. ಮಕ್ಕಳು ಮರಿದಿದ್ರೆ ನಿಜವಾಗ್ಲೂ ಕಷ್ಟ ಆಗೋದು. ಅದು ಬೇರೆ ಎರಡು ದಿನದಿಂದ ಕೂತಿ ಜಾಗದಲ್ಲಿ ಕೂತು ಕೂತು ಹುಚ್ಚಿಡ್ದಂಗೆ ಆಗ್ಬಿಡ್ತು ನನಗೆ. ಏನಾದ್ರು ಕೆಲಸ ಮಾಡಲೇಬೇಕು, ಕೆಲಸ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟೈತೆ ನನಗೆ. ಒಂದು ಕಡೆ ಕೈ ಕಾಲು ಕಟ್ಟಾಕ್ಬಿಟ್ಟು ಕುಡಿಸ್ಬಿಟ್ರೆ ಆಗೋದೇ ಇಲ್ಲ, ಹುಚ್ಚಿನೇ ಆಗ್ಬಿಡ್ತೀನಿ. ಅದಕ್ಕೋಸ್ಕರ ನಾನು ಏನಾದರೂ ಕೆಲಸ ಮಾಡೋಣ ಅಂದ್ಬಿಟ್ಟು ಈ ಥರ ಸೊಪ್ಪು ಅವರೆಕಾಯಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಕುತ್ಕೊಂಡೆ. ಒಂದು ಕಡೆ ಪಾತ್ರೆಗಳು ತೊಳೆದು ಜೋಡಿಸ್ಕೊಳ್ಳೋಣ ಅಂತ ಯೋಚನೆ ಮಾಡಿದೆ. ಅಷ್ಟರಲ್ಲಾಗಲೇ ಹನಿ ಸ್ಟಾರ್ಟ್ ಆಗಿತ್ತು. ಇನ್ನಷ್ಟೇ ಈ ಮಳೆಯಲ್ಲಿ ಏನಾರ ಪಾತ್ರೆ ತೊಳೆದು ಇಕ್ದ್ರೂ ಮತ್ತೆ ತೊಳ್ಕೊಬೇಕಾಗ್ತೈತೆ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಟಾಮು ರೂಮಲ್ಲಿ ಪಾತ್ರೆಗಳು ಇಟ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಅಲ್ಲೂ ಪೇಂಟ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಬಿಟ್ರು. ಎಲ್ಲ ಒಂದ್ ಕಡೆಯಿಂದ ಪೇಂಟ್ ಮಾಡ್ತಾರೆ. ಒಂದು ಮೂರು ಹುಡುಗರು ಮೂರು ರೂಮಲ್ಲೂ ಪೇಂಟ್ ಮಾಡ್ತಾವ್ರೆ. ಒಂದಾದ್ಮೇಲೆ ಒಂದು ಮಾಡ್ತಿಲ್ಲ, ಎಲ್ಲ ಒಂದೇ ಸಲ ಮಾಡ್ತಾವ್ರೆ. ಏನಪ್ಪ ಮಾಡೋದು ಮಳೆ ಬಂದ್ಬಿಟ್ರೆ? ಟಾಮು ರೂಮು ಪೇಂಟ್ ಆಯ್ತು. ಇಷ್ಟು ದಿನ ಬಿಟ್ಟು ಇವಾಗಲೇ ಬತ್ತೈತೆ. ಬಟ್ಟೆಗಳು ಮಾತ್ರ ಯಾವ ರೂಮಲ್ಲೂ ಎತ್ತಕ್ಕಾಗಲ್ಲ. ಅಕ್ಕಿ, ರೇಷನು, ಬಟ್ಟೆಗಳು ಇವಿಷ್ಟು ಸೇಫ್ ಮಾಡ್ಕೊಳ್ಳೋಣ. ಪಾತ್ರೆಗಳನ್ನ ಎಂದ್ರೂ ಪರವಾಗಿಲ್ಲ. ಹಾಸಿಗೆ ಆ ತಾರ್ಪಲ್ ಮುಚ್ಚಿಬಿಟ್ರೆ ಮುಗೀತು ತಾನೇ? ಬಿಡು, ಮತ್ತೆ ತಲೆ ಕೆಡಿಸ್ಕೋಬೇಡ. ನೋಡಿ ಫ್ರೆಂಡ್ಸ್, ಆ ತಾರ್ಪಲ್ ಐತಲ್ಲ, ಅದು ಮುಚ್ಚಿಬಿಡ್ತೀವಿ. ಹಾ
ಸ್ವಲ್ಪ ಹತ್ರಕ್ಕೆ ಹಾಕು, ಸ್ವಲ್ಪ ಅನಿತಾರಲ್ಲ.
ಬರಲ್ಲ, ಸುಮ್ಮನೆ ಚಮಕ್ ಕೊಡ್ತಿದ್ ಬಿಡು. ನೆನ್ನೆನೂ ಹಿಂಗೆ ಅಲ್ಲ,
A few moments later.
ಜೋರ ಆಗ್ತೈತಪ್ಪಿ. ಅಯ್ಯೋ, ಈ ಮಳೆಗೆ ಒತ್ತು ಗೊತ್ತು ಇಲ್ಲ. ನಾನು ಬರ್ತೀನಿ, ನೀರು ಹೆಲ್ಪ್ ಮಾಡ್ತೀನಿ. ಚಾಪೆ ಬಿಡೋಣ
ಒಳಗೆ ತಗೋತಿಲ್ಲ.
ಒಳಗೇನೆ. ಹ್ಮ್ ಈ ಮಳೆ ಏ ಸೂಪರ್ ಆಗೈತೆ. ಇದ್ರೊಳಗೆ ನಾನು ಊಟ ತಿಂತೀನಿ ಈಗ. ಬಾಪಿ ಒಳಗೆ ಚೆನ್ನಾಗೈತೆ,
ಆ ಕಡೆ.
ಸೊಳ್ಳೆ ಬೇರೆ. ಚಿಕ್ಕ ವಯಸ್ಸಲ್ಲಿ ಈ ಥರ ಮನೆ ಒಳಗಡೆ ಬೆಡ್ಶೀಟ್ ಎಲ್ಲ ಪ್ಯಾಕ್ ಮಾಡ್ಬಿಟ್ಟು ಒಳಗಡೆ ಊಟ ಮಾಡೋದು, ನಿದ್ದೆ ಮಾಡೋದೆಲ್ಲ ಮಾಡ್ತಿದ್ವಿ. ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಆ ದಿನ ಬಂದೇ ಬಿಡ್ತು ನನ್ನ ಜೀವನದಲ್ಲಿ. ಅದೇ puliyogare ಭಯ ಏನಂದ್ರೆ ಅವಾಗ ಸೇರ್ಕೊಬಿಟ್ರೆ ಅಂತ ಭಯ ಅಷ್ಟೇ. ಮಳೆ ನಿಂತೈತೆ ಫ್ರೆಂಡ್ಸ್, ಪರವಾಗಿಲ್ಲ. ಅದು ಒಣಗಿದ್ರೆ ಸಂಜೆ ಅಷ್ಟು ಶಿಫ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಕಷ್ಟ. ನಮ್ಮಪ್ಪನೇ ನಾನಂತೂ ಇನ್ನು ನಿಮಗೆ ಮಾತು ಕೊಡಲ್ಲ ಫ್ರೆಂಡ್ಸ್. ನಾಳೆ ಪಕ್ಕ ಆಗ್ಬಿಡ್ತೈತೆ ಫ್ರೆಂಡ್ಸ್ ಅಂತ ನಾನು ಅನ್ನಲ್ಲ ಫ್ರೆಂಡ್ಸ್. ಯಾಕಂದ್ರೆ ಇನ್ನೊಂದು ಟ್ರಿಪ್ಪು ಪೇಂಟ್ ಮಾಡಲೇಬೇಕಂತೆ. ಇದಕ್ಕೆ ಒಂದೇ ಟ್ರಿಪ್ ಮಾಡಿದ್ದು ಇವತ್ತು, ಇಷ್ಟೊತ್ತಾಯ್ತು ಒಣಗೋಷ್ಟಲ್ಲಿ, ಈಗ ಆರು ಗಂಟೆ. ಇವಾಗ ಅಣ್ಣಂದ್ರೆಲ್ಲ ಹೋದ್ರೆ ಇನ್ನೊಂದು ಟ್ರಿಪ್ ಹೊಡಿ ಎಲ್ರು ಒಬ್ಬರು ಹೇಳಿದ್ರೆ, ಅದಕ್ಕೆ ನಾನು ಹೇಳಲ್ಲ ಫ್ರೆಂಡ್ಸ್. ಇನ್ಮೇಲೆ ನಾನೇ ಡಿಸಪಾಯಿಂಟ್ ಆಗಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಯಾವಾಗಾರಾಗ್ಲಿ ಅಂದ್ಬಿಟ್ಟು ಪೀಸ್ ಮೈಂಡ್ ತಗೋಬಿಟ್ಟಿದ್ದೀನಿ, ತಾಳ್ಮೆನೇ ಬಿಟ್ಬಿಟ್ಟಿದ್ದೀನಿ, ಅಲ್ಲ ತಾಳ್ಮೆ ತಗೋಬಿಟ್ಟಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಆದರೂ ಲೈಟಿಂಗ್ ಎಲ್ಲ ಸಖತ್ತಾಗಿ ಬರ್ತೈತೆ. ನಾಳೆ ಇನ್ನೂ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ನಾಳೆ ಅನ್ನೋ ಮಾತೇ ಐತಲ್ಲ ಫ್ರೆಂಡ್ಸ್, ನಾನು ಗೊತ್ತಿಲ್ಲ ಫ್ರೆಂಡ್ಸ್ ಯಾವಾಗ ರೆಡಿ ಮಾಡ್ತಾರೋ. ಇನ್ನೂ ಐತೆ ಫ್ರೆಂಡ್ಸ್, ಇನ್ನ ಡೋರ್ಗೆಲ್ಲ ಪೇಂಟ್ ಹೊಡಿತಾರಂತೆ, ವೈರಿಂಗ್ ಮಾಡಿಸ್ತಾರಂತೆ. ನಾನು ಏನು ಹೇಳಕ್ಕ ಪರಿಸ್ಥಿತಿಲಿಲ್ಲ ಫ್ರೆಂಡ್ಸ್, ತಲೆ ಸುತ್ತ ಬೀಳೋ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಷ್ಟೇ. ಚೆನ್ನಾಗಿ ಕಾಣಿಸ್ತೈತೆ, ಅದೊಂದು ಗುಡ್ ಲಕ್ಕು. ಓಕೆ ಫ್ರೆಂಡ್ಸ್, ಇವಾಗ ಓಕೆ ಫ್ರೆಂಡ್ಸ್ ಈಗ ಒಂದು ಸ್ವಲ್ಪ ಪಾತ್ರೆಗಳು ತೊಳ್ಕೊಬಿಡ್ತೀನಿ. ಮತ್ತೆ ಟಾಮು ರೂಮ್ಗೆ ಶಿಫ್ಟ್ ಆದ್ವಿ.
ಆರೈತಾರಲ್ಲ.
ಸಿಂಪಲ್ ಆಗಿ ಒಂದು ಕಿಚನ್ ಇಲ್ಲಿ ಸೆಟ್ ಮಾಡಿದ್ದೀನಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಇಡೀ ಪ್ರಪಂಚದಲ್ಲಿ ಇಷ್ಟೊಂದು ಕಿಚನ್ ಚೇಂಜ್ ಮಾಡಿರೋ ಏಕೈಕ ವ್ಯಕ್ತಿ ಅವಾರ್ಡ್ ಗೋಸ್ ಟು ಮೀ. ಆಯ್ತಪ್ಪ, ಹಾಸಿಗೆ ಒಂದು ಎತ್ಕೊಬಿಡು. ಇವೆಲ್ಲ ಇಲ್ಲೇ ಬಿದ್ದಾವೆ ಫ್ರೆಂಡ್ಸ್, ನಾಳೆ ತೊಳೆದು ಜೋಡಿಸ್ಕೊತೀನಿ. ಇವತ್ತೆಲ್ಲ ಒಂದೊಂದೇ ಒಂದೊಂದೇ ತೊಳೆದು ಜೋಡಿಸ್ಬಿಡೋಣ ಅಂತೆಲ್ಲ ಮೈಂಡಲ್ಲಿ ಪ್ರಿಪೇರ್ ಆಗ್ಬಿಟ್ಟಿದ್ದೀನಿ. ಎಲ್ಲ ಒಂದೇ ಸರಿಗೆ ಬ್ಲಾಸ್ಟ್ ಆಗೋಯ್ತು ಮೈಂಡು. ಈ ಮಳೆ ಕೊಡ್ತಿದ್ದ ಕೈ ಫ್ರೆಂಡ್ಸ್ ನನಗೆ ಬಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
Tamu, sorry, without your permission I join your kitchen.
ನನಗಂತೂ ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
Kitchen items ಏನು ಮುಟ್ಟಬೇಡ ಆಯ್ತಾ?
ಅದು ಕಿಚನ್ಗೆ ಹೋದ್ಮೇಲೆ ನಾನು ಯೋಚನೆ ಮಾಡ್ತೀನಿ.
ಓಕೆನಾ? ಕಿಚನ್ ಐಟಮ್ಸ್ ಏನು ಮುಟ್ಟಬಾರ್ದು. ಬಾ ಬಾಮ್ಮ, ಮಲ್ಕೋ. ಬಾ ಟಾಮು, ನಾನೇ ಹೇಳ್ತಾ ಇದ್ದೀನಿ ತಾನೆ,
ಇದು ನನ್ ರೂಮಾ? ಹೌದು, ನನ್ ರೂಮ್ ತರನೇ ಕಾಣ್ತಿದೆ. ಆದ್ರೆ ಒಳಗಡೆ ಬಂದು ನೋಡಿದ್ರೆ ನನ್ ರೂಮ್ ತರ ಕಾಣ್ತಿಲ್ವಲ್ಲ?
ಮಲ್ಕೋ. ಕಿಚನ್ ನೋಡ್ಬಿಟ್ಟು ಭಯ ಬಿಟ್ಬಿಟ್ಟು ಓಡೋಗ್ತವನ. ಬಾ ಟಾಮ್, ಬಾಮ್ಮ, ಮಲ್ಕೋ, ಬಾ ಬಾ
Acho chango eh.
ಬಾ. ಓ ಓ ಯಪ್ಪ ಸ್ವಾಮಿ, ಏನು ಜಂಬ ಮಾಡ್ತೀಯ ಅಂದ್ರೆ ಅಮಾಯಕ ಅನ್ಕೋಬೇಕು.
ನನಗೆ ಆವಾಜ್ ಹಾಕ್ತೀಯಾ? ಹೋಗ್ತಾ ಇರ್ತೀನಿ, ನಾನು ಇರೋದೇ ಇಲ್ಲ ಇಲ್ಲಿ.
ಬೈಯಲ್ಲ ಬಾ, ಬೈಯಲ್ಲ ಬಾ ಅಪ್ಪಿ, ಬೈದ್ರೆ ಹೋಗ್ತಾವ್ ನೋಡಪ್ಪಿ, ಬೈದ್ರೆ ಹೋಗ್ತಾವ.
ಬೈಯಲ್ಲ ಬಾ ನಾನು. ಹೆಂಗೆ ಫ್ರೆಂಡ್ಸ್, ಮನುಷ್ಯರು ಆಡ್ದಂಗೆ ಆಡ್ತಾನಲ್ಲ ಫ್ರೆಂಡ್ಸ್ ಇವನು. ಬಟ್ಟೆ ಹಾಕಿದ್ದೀನಿ. ಅವ್ನು ಯಾಕೆ ಜಂಬ ಮಾಡ್ತಾವನಂದ್ರೆ ಅವನ ರೂಮಲ್ಲಿ ನಾವು ಅಡುಗೆ ಐಟಮ್ಸ್ ಎಲ್ಲ ಇಟ್ಟಿದೀವಿ, ಅದಕ್ಕೆ.
ಬಾರ ಹೋಗ,
ಹೋಗಮ್ಮ ಹೋಗು,
ಹೋಗ ಒಳಕ್ಕೆ ಹೋಗು. ಆಯ್ತು ಆಯ್ತು, ಅಲ್ಲಿ ಮಲಿಕೊಡು.
ನಿಮ್ ಪ್ರೀತಿ ಪ್ರೇಮ ಎಲ್ಲ ಆಮೇಲೆ ಇರ್ಲಿ, ಹೋಗು ಒಳಗೆ.
ಅಲ್ಲಿ ಹೋಗ, ಅಲ್ಲಿ ಹೋಗು, ಹೋಗ. ಹ್ಞೂ ಹ್ಞೂ ಹೋಗು
ನಿಮ್ ಸಾಮಾನೆಲ್ಲ ಆಚೆ ಎತ್ತು ಬಿಸಾಕಿ ಒಳಗೆ ಹೋಗ್ತೀನಿ ಅಂತ ಅವನೇ.
ಹೋಗು.
ಪ್ರಾಮಿಸ್ ಮಾಡಿ ಹೇಳಿ, ಇದು ನನ್ನ ರೂಮ ನಿಮ್ ರೂಮ? ನನಗೆ ಅಳು ಬರ್ತಾ ಇದೆ.
ಹೋಗಲ್ಲ ಹೋಗಲ್ಲ, ಹೋಗು ಹೋಗು.
ಹೋಗಮ್ಮ.
ಆಯ್ತು ಹೋಗು, ಆಯ್ತು ಹೋಗ.
ಯಾಕಪ್ಪ ಹಿಂಗಾಡ್ತಾವನ ಇವನು?
ಹ್ಞೂ ಮಾತಾಡ್ದ ಮಸ್ತ್ ಮಾತಾಡ್ಸ್ತವದ.
ಬೆಳಗ್ಗೆಯಿಂದ ಅವನ್ನ ನಾವು ಕ್ಯಾರೆ ಅಂತಾನೆ ಮಾತಾಡ್ಸಿಲ್ಲ.
ಬಾಯ್.
ಕೋಪನ ಬತ್ತಿದಪ್ಪ ಇವನ್ಗೆ.
ಹ್ಞೂ ಬಾಯ್. ನಾನು ಹಂಗೆ ಬೇಕು, ನಾ ಹಿಂಗೆ ಅನ್ನಬೇಕು ಹಿಂಗೆ.
ಅಗೋ ಹಂಗಿಂಸೆ ಕೊಡ್ಬಾರ್ದಪ್ಪಿ. ಹಂಗಿಂಸೆ ಕೊಟ್ರೆ ಅವ್ನು ನಿನ್ನ ಹತ್ರನೇ ಬರ್ತಾನಲ್ಲ,
ಬೆಕ್ಕು ಏನು ಅಲ್ಲೋಗಿ ಒಳಗೆ ಮಲ್ಗೋಗು. ಬೈಯಲ್ಲ ಹೋಗು, ಬೈಯಲ್ಲ ಹೋಗ, ಅಲ್ಲಿ ಪೋಚ
ನೀನು ಮಲ್ಕೋಬೇಕಂತ ಅವನ ಜೊತೆ. ಆಯ್ತಾಯ್ತು ಬಾರ ಬಾರ.
ಬಾಯ್ಲ. ಹ್ಞೂ ಹ್ಞೂ ಆಯ್ತು ಆಯ್ತು. ಬಿಸ್ಕೆಟ್ ಹಾಕ್ತೀನಿ, ಬಿಸ್ಕೆಟ್ ಬಿಸ್ಕೆಟ್ ಬಿಸ್ಕೆಟ್.
ಆಹಾ ಹಾ ಹಾ, ಹಿಂಗಿದ್ರೆ ಸರಿ ಅವನ್ಗೆ ಹತ್ರ ಮಾತಾಡ್ಸ್ಕೊಂಡು ಮುದ್ದು ಮಾಡ್ಕೊಂಡಿದ್ರೆ ಇರ್ತಾನೆ. ಹೋದ.
ಬಾಯ್ಲ ಮಲ್ಕೋಲಿ,
ಅಪ್ಪಿ ಅವ್ರ ಮಾತು ಬರಂಗಿದ್ರೆ ಬೈದಾಕ್ಬಿಡು.
ಮಲ್ಕೋಡಿ ಮಲ್ಕೋಡಿ.
ಹ್ಮ್ ಹೋಗ್ತಾನ ಮತ್ತೆ.
ಬಾರಲ್ಲಿ ಟಾಮ, ಬಾಯ್ಲೆ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಬಾಯ್ಲೆ. ಸೊಳ್ಳೆ ಜಾಸ್ತಿ ಕಣಲ್ಲಿ,
ಸೊಳ್ಳೆ ಅಪ್ಪಿ, ಇಂಥವೆಲ್ಲ ನೋಡಕ್ ಆಗಲ್ಲ ಕಣ್ಣಿಂದ ಫ್ರೆಂಡ್ಸ್. ನಾವು ಹೇಳ್ಬೇಕಂದ್ರೆ ಟಾಮು ನನ್ ಜೊತೆ ಚೆನ್ನಾಗಿರ್ತಾನೆ ಅಂತ ಅನ್ಕೊಳ್ತೀರಾ ಫ್ರೆಂಡ್ಸ್, ಆದ್ರೆ ಶಿವ ಜೊತೆ ಅವ್ನ್ ಜಾಸ್ತಿ ಕ್ಲೋಸ್ ಆಗಿರೋದು.
ಸೊಳ್ಳೆ.
ಗೊತ್ತಾಯ್ತು.
ಪ್ರಾಮಿಸ್ ಕೊಡ್ಬೇಕಂತೆ ನೋಡು ಅವನಿಗೆ. ಡೈಲಿ ಬಿಸ್ಕೆಟ್ ತಂದು ಕೊಡ್ತೀನಿ, ವಾರಕ್ಕೊಂದ್ಸಲ ಚಿಕನ್ ತಂದು ಕೊಡ್ತೀನಿ.
ಎಸ್, ಪ್ರಾಮಿಸ್ ಮಾಡು, ಪ್ರಾಮಿಸ್ ಮಾಡು, ಚಿಕನ್ ಬಿಸ್ಕೆಟ್ ತಂದ್ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡು.
ಎದಳ ಸೊಳ್ಳೆ
ಹೌದಾ?
ಹೋಗ್ಲಿ ಬಿಡ, ಸರಿ ಬಿಡ ಬಿಡ ನೀನು
ಇಲ್ಲೇ ಮಲ್ಕೊಳಕ್ ನೋಡ್ತಾವನೆ
ಅವನ ಅಲ್ಲಿ ಸಾಮಾನು ಹೋಗ್ಬಿಟ್ಟ ಇದು ಬರ್ತಾರದು ಬದು.
ಅವ್ನು. ನೋಡಿ ಫ್ರೆಂಡ್ಸ್, ಕಿಚನ್ ಸೆಟ್ ಮಾಡ್ಕೊಂಡಿದೀವಿ ಅವ್ನ ರೂಮಲ್ಲಿ ಅಂದ್ಬಿಟ್ಟು ರೂಮ್ ಒಳಗೆ ಸಹ ಬರ್ತಾ ಇಲ್ಲ. ಎಷ್ಟು ಬುದ್ಧಿ ಅಂದ್ರೆ ಅವನಿಗೆ.
ದುಡ್ಡು
ಹೋದ. ಗುಡ್ ನೈಟ್ ಅದು ಎಲ್ಲೈತಾವ. ಮತ್ತೆ ಬಂದ. ಏನೋ ಆಟ ಆಡ್ತಾವನ ಹೆಂಗೆ ಅವನು? ಕಣ್ಣ ಮುಚ್ಚಲ್ಲಿ ಆಡ್ತಿದ್ಯಾ ಟಾಮ್? ಈಗ ಹೊಗೆ ಹಾಕಿದ್ದೀನಿ ಫ್ರೆಂಡ್ಸ್. ಹೊಗೆ ಹಾಕಿದ್ರೆ ಒಂದು ಸ್ವಲ್ಪ ಪಾತ್ರೆ ತೊಳ್ಕೊಳಕ್ಕಾಗೋದು. ಶಿವ ಅವ್ರ ಡಾರ್ಲಿಂಗ್ ಎತ್ಕೊಂಡು ಹೋಗ್ತಿದೆ. ಬೆಳಗ್ಗೆ ಆಚೆ ತಗೋದು ಆಚೆ ತಗೋದು, ಹೊಟ್ಟೆ ಕರಗ್ಬಿಡ್ತೈತಪ್ಪಿ. ಒಂದು ವಾರಕ್ಕೆ ಇದನ್ನೇ ಮಾಡು,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸಿಕ್ಸ್ ಪ್ಯಾಕ್ ಪಕ್ಕ. ಈ ಪಾತ್ರೆಗಳು ನೋಡಿದ್ರೆ ಭಯ ಆಗ್ತೈತೆ ಫ್ರೆಂಡ್ಸ್, ಯಾವಾಗ ಎತ್ತಿಕ್ತೀನೋ ಗೊತ್ತಿಲ್ಲ.
Two thousand years later.
ಇಲ್ಲಿ ಟಾಮ್ ರೂಮಲ್ಲಿ ಲೈಟ್ ಹಾಕ್ಸ್ಕೊಂಡು ಅಡುಗೆ ಐಟಮ್ಸು ಪಾತ್ರೆ ಎಲ್ಲ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಟಾಮು ಇಲ್ಲಿ ಮಲಗವನೆ, ದನ ವೀರಶೂರಣ ಕರ್ಣ ಥರ. ಇನ್ನೊಂದು ಬ್ಯಾಡ್ ನ್ಯೂಸ್ ಏನಂದ್ರೆ ಮಳೆ ಬರ್ತೈತೆ ಫ್ರೆಂಡ್ಸ್. ಆಚೆ ಪಾತ್ರೆಗಳೆಲ್ಲ ಇಟ್ಬಿಟ್ಟಿದೀವಿ. ಶಿವ ಒದ್ದಾಡ್ತೈತೆ ಎತ್ತಿಡೋಕ್ಕೆ. ನಾನು ಹೋಗ್ಲಿ ಬಿಡು ಅಂತಾನು ಬಿಡ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಅಡುಗೆಗೆ ಇಟ್ಟಿದ್ದೀನಿ. ಮೊದಲು ಮುದ್ದೆಗೆ ಇಟ್ಟಿದ್ದೀನಿ. ಕೀರೆ ಸೊಪ್ಪು ಮೊನ್ನೆ ತಗೊಂಬಂದಿತ್ತಲ್ಲ ಫ್ರೆಂಡ್ಸ್, ಅದನ್ನು ಬಿಡಿಸಿ ಮಧ್ಯಾಹ್ನ ಅದೇ ಕೆಲಸದಲ್ಲಿ ಬಿಡಿಸಿ ಅವರೆಕಾಯಿ ಸುಲಿದು ತೊಳೆದಿಟ್ಟಿದ್ದೀನಿ. ಸೊಪ್ಪು ಸಾರು ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಮಸಾಲ ಎಲ್ಲ ರುಬ್ಬಿ ಜಾಸ್ತಿ ಮಾಡ್ಕೊತೀನಿ. ನಾಳೆನೋ ಅರ್ಜೆಂಟಿಗೆ ಎದ್ದೆ ಬೆಳಗ್ಗೆ ಅಷ್ಟೆಲ್ಲ ಅಡುಗೆ ಮಾಡೋ ಮೂಡೇ ಇರಲ್ಲ. ಈ ಥರ ಮನೆ ಪಕ್ಕ ನೋಡಿದ್ರೆ ಅನ್ನ ಒಂದು ಮಾಡ್ಕೊಂಡ್ರೆ ಸರಿ ಹೋಗ್ತೈತೆ. ಅದಕ್ಕೆ ಸಾಂಬಾರು ಮಾಡಿಟ್ಕೋತೀನಿ. ಈಗ ಮಾತ್ರ ಮುದ್ದೆ ತಿನ್ನಲೇಬೇಕು. ಮುದ್ದೆ ಇಟ್ಟಿದ್ದೀನಿ, ಆ ಮುದ್ದೆಗೆ ಇಟ್ಟಿದ್ದೀನಿ. ಒಂದೆರಡು ಮೊಟ್ಟೆ ತಂದಿದ್ದು ಶಿವಾಗೆ ಬೇಯಿಸ್ಕೊಟ್ಬಿಡ್ತೀನಿ. ಆಮ್ಲೆಟ್ ಗಿಮ್ಲೆಟ್ ಏನೂ ಆಗಲ್ಲ ನನ್ನ ಕೈಲಿ. ಈಗ ಮಳೆ ಅಂತೂ ಒಳ್ಳೆ ಟೈಮಿಗೆ ಬರ್ತೈತೆ ಫ್ರೆಂಡ್ಸ್. ಈ ಕಷ್ಟಗಳ ಜೊತೆ ನಾನು ಒಂದು ಸ್ವಲ್ಪ ಕಷ್ಟ ಕೊಡೋಣ ಅಂತ ಟೈಮೇ ಸರಿ ಇಲ್ಲ. ಕರೆಂಟ್ ಹೋಯ್ತಾ? ಹಾ, ಏನೋ ವೈರ್ ಏನೋ ಪ್ರಾಬ್ಲಮ್ ಆಗೈತೋ ಏನೋ. ಟಾಮ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಫ್ರೆಂಡ್ಸ್, ಆರಾಮಾಗಿ ಮಲಗಿರ್ತಾನೆ. ಮಳೆ ಬೀಳ್ತಾರ ಸೌಂಡ್ ಫ್ರೆಂಡ್ಸ್ ಅದು. ಟಾಮ್ ರೂಮ್ಗೆ ಬೇರೆ ಥರ ಸೀಟ್ ಹಾಕೋರಲ್ಲ, ಸೌಂಡ್ ಬರೋ ಸೀಟ್ ಅದು. ಸೊಪ್ಪು ಸಾರನ್ನ ಈ ಥರ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನಾನು ಒಂದು ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ಸೂಪರ್ ಆಗಿರ್ತೈತೆ. ಕೀರೆ ಸೊಪ್ಪಿಗೆ ಯಾವತ್ತೂ ಮಾಡಲಿಲ್ಲ, ಬೇರೆ ಬೇರೆ ಸೊಪ್ಪಿಗೆಲ್ಲ ಟ್ರೈ ಮಾಡಿದ್ದೀನಿ. ನೋಡೋಣ ಹೇಗೆ ಬರ್ಬೋದು ಅಂತ. ಎಳೆ ಕೀರೆ ಸೊಪ್ಪು ನಾನು ಅದು ಮನ್ಸಿಟ್ಟಿದ್ದೆ, ನಾನು ಅವರೆಕಾಳಲ್ಲಿ ಹಾಕ್ಬಿಟ್ಟು ಉಪ್ಸಾರು ಬಸ್ಸಾರು ಅದೆಲ್ಲ ಮಾಡೋಣ ಅಂತ. ಅದೇನು ಮಾಡೋಕೆ ಮೈಂಡ್ ಇಲ್ಲ ಇವಾಗ. ಸೊಪ್ಪು ಸಾರೇ ಬೆಟರು. ಸೊಪ್ಪು ಸಾರು ಮಾಡ್ಕೊಂಡ್ರೆ ಬೆಳಗ್ಗೆ ಅನ್ನ ಮಾಡ್ಕೋಬೋದು. ಉಪ್ಸಾರು ಏನೋ ಮಾಡ್ಕೊಂಡ್ರೆ ಈಗಲೇ ತಲೆ ಕೆಟ್ಟೋಗ್ತೈತೆ ನನಗೆ. ಮಸಾಲೆ ರುಬ್ಬಿ ಎಲ್ಲ ಒಗ್ಗರಣೆ ಮಾಡಿ ಮತ್ತೆ ಬೆಳಗ್ಗೆ ಇದನ್ನೆಲ್ಲ ಆಚೆಗೆ ಶಿಫ್ಟ್ ಮಾಡಬೇಕು. ಬೇಡ ಫ್ರೆಂಡ್ಸ್, ಬೇಡ. ಈ ನನ್ನ ಜನ್ಮ ಜನ್ಮಕ್ಕೂ ಈ ಮನೆಗೆ ಪೇಂಟ್ ಮಾಡಿಸೋ ಮನ್ಸು ಸಹ ಮಾಡಲ್ಲ ನಾನಿನ್ನು.
soppusaaru ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಅದು ರುಚಿ ಫ್ರೆಂಡ್ಸ್. ಬಟ್ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತಾರೆ, ಹಸಿಮೆಣ್ಸಿನ್ಕಾಯಿ ಇಲ್ಲದೇ ಇದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ತಾರೆ. ನಮ್ಮನೇಲಿ ರೇಷಿ ರಾಶಿ ಗಟ್ಟಲೆ ಅಲ್ಲ, ಕೆ ಜಿ ಗಟ್ಟಲೆ ಬಿದ್ದೈತೆ, ಆದ್ರೂ ಹಾಕ್ತಾಯಿಲ್ಲ. ಹೊಡೆದಾಕ್ಬಿಟ್ಟ ಮಿರರು ನನಗೆ ಗೊತ್ತಿತ್ತು ಬಿಡು. ಅವರೇ ಕಾಳು ಮತ್ತೆ ಹೆಸರು ಬೇಳೆ ಸ್ವಲ್ಪ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಸೊಪ್ಪು ಸಾರುಗಳಿಗೆ ಹೆಸರು ಬೇಳೆ ಹಾಕೊಂಡ್ರೆ ರುಚಿಯಾಗಿರ್ತೈತೆ, ಅದಕ್ಕೋಸ್ಕರ. ಕೀರೆ ಸೊಪ್ಪು ಎಳೆದು ತೊಳೆದಿಕ್ಕಿದ್ದೀನಿ. ಇಲ್ಲಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಇವಿಷ್ಟು ತಗೊಂಡಿದ್ದೀನಿ. ರೆಡಿ ಮಾಡ್ಕೊಂಡಿರೋ ಐಟಮ್ಸ್ ಎಲ್ಲ ಒಂದು ಕುಕ್ಕರ್ಗೆ ಹಾಕ್ಕೋಬೇಕು. ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ವಿಸಿಲ್ ಹಾಕಿ ಎರಡೇ ಎರಡು ವಿಸಿಲ್ ಬರ್ಸ್ಕೋಬೇಕು, ಅವು ಬೆಂದೋಗ್ತೈತೆ. ಅದು ಇತ್ತೀಚೆಗೆ ಅಷ್ಟೇ ಫ್ರೆಂಡ್ಸ್ ನಾವು ಯೂಸ್ ಮಾಡ್ತಾ ಇದ್ದಿದ್ದು. ಒಂದು ಕಡೆ ಮುಚ್ಚಿಟ್ಬಿಟ್ಟಿದ್ದೆ ನಾನು.
ನಾನು ಅರ್ಧ ಇಂಚ್ ಕುಯ್ಸ್ತಾರೆ ಅಲ್ಲಿಗೆ
ಎಷ್ಟು ಹೊಡೆದಾಕಿದೆಯಲ್ಲ,
ಅಷ್ಟೇ.
ಇಷ್ಟು ಕುಯ್ಸು
ಅಷ್ಟು ಕುಯ್ಸೋದ ಇನ್ನೂ ಚೂರು ಅಲ್ಲಿಗೆ
ಹ್ಞೂ ಕುಯ್ಸು ಇದು ಬೇಕು ನೋ. ಎಷ್ಟು ಚೆನ್ನಾಗಿರೋ ಮಿರರ್ ಇದು, ನೆನಪಿಗೆ ಅಂತ ಇಟ್ಕೊಂಡ್ರೆ ಹೊಡೆದಾಕಿದೀಯ.
ಕುಯ್ಸೋಗ್ಬಿಡೋದ ಒಂಚೂರು ತಂದು ಕುಯ್ ಕೊಡ್ತಾರೆ.
ಭಾನುವಾರ ನೀನೇನಾದರೂ ಮಾಡ್ಕೊ, ಅದನ್ನು ನನಗೆ ಮೊದಲು ರೆಡಿ ಮಾಡಿಕೊಟ್ಬಿಡು. ನನ್ನ ಕನ್ನಡಿ ಅಂದರೆ ಇಷ್ಟ ಫ್ರೆಂಡ್ಸ್ ನನಗೆ. ಅದು ಬೇರೆ, ಅದು ಲಕ್ಷ್ಮೀ ಸ್ವರೂಪ, ಕನ್ನಡಿ ಹೊಡಿಬಾರ್ದು ಅಂತ ಹೇಳ್ತಾರೆ. ಈ ಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊಡೆದ್ರೆ ಏನು ಪರವಾಗಿಲ್ಲ, ಆದರೆ ನನಗೆ ಅದು ಇಷ್ಟಪಟ್ಟು ಅಂತ ತಗೊಂಡಿದ್ದು.
ಬಾರೆ ಮಾಡ್ಕೊ.
ಜಾರಲ್ಲಿ ಸ್ವಲ್ಪ ತೆಂಗಿನಕಾಯಿ, ಧನಿಯಾ ಪುಡಿ, ಕೊತ್ತಂಬರಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಸೊಪ್ಪು ಸಾಂಬಾರು ಅಂದ್ಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮಸಾಲೆ ನಮ್ಮದು, ಇದನ್ನು ರುಬ್ಕೊಳ್ತೀನಿ. ಎರಡು ವಿಸಿಲ್ ಬಂತು ಫ್ರೆಂಡ್ಸ್. ಈಗ ಈಗ ಈ ಸೊಪ್ಪನ್ನು ಸಪ್ರೇಟಾಗಿ ಸೊಪ್ಪು ಒಣ ಒಣಮೆಣ್ಸಿನ್ಕಾಯಿ ಮಾತ್ರ ಎತ್ಕೊಂಡು ಮಸ್ಕೋತೀನಿ. ಈ ಸೊಪ್ಪನ್ನ ಹಂಗೆ ಜಾರ್ಗೆ ಹಾಕೊಂಡು ಒಂದು ಸುತ್ತು ರುಬ್ಕೊಂಡ್ರು ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಆದರೆ ಮಸ್ಕೊಂಡ್ರೆ ಸೊಪ್ಪು ಸೊಪ್ಪು ತಿನ್ನಕ್ಕೆ ಒಂದೊಂದ್ಸಲ ಚೆನ್ನಾಗಿರ್ತೈತೆ, ಒಂದೊಂದ್ಸಲ ಅಲ್ಲ ತಿನ್ನಕ್ಕೆ ಚೆನ್ನಾಗಿರ್ತೈತೆ. ಒಂದೊಂದ್ಸಲ ರುಬ್ಬಿ ಮಾಡ್ತೀನಿ, ಒಂದೊಂದ್ಸಲ ಈ ಥರ ಮಸ್ಕೊಂಡು ಮಾಡ್ತೀನಿ, ಚೆನ್ನಾಗಿರ್ತೈತೆ. ಇದನ್ನು ನೀಟಾಗಿ ಮಸ್ಕೋಬೇಕು. ಒಣಮೆಣ್ಸಿನ್ಕಾಯಿ ಸೌಟಿಗೆ ಸಿಗಲ್ಲ ಅಂತೈತೆ. ಈ ಥರ ಅರ್ಧಂಬರ್ಧ ಮಸ್ತಿರೋ ಸೊಪ್ಪನ್ನು ಹಾಕ್ಕೊಂಡು ಆಗಲೇ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಕುದಿಸ್ಬಿಟ್ರೆ ನಾನ್ ವೆಜ್ ಥರ ಇರ್ತೈತೆ. ಛೀ, ಸೊಪ್ಪನ್ನು ಸಹ ನಾನ್ ವೆಜ್ ಮಾಡಿಬಿಟ್ಟೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರ್ತಿದೆ ಫ್ರೆಂಡ್ಸ್. ಇದರ ಒಂದು ಕುದಿ ಕುದಿಸ್ಕೋತೀನಿ. ಮುದ್ದೆ ಆಲ್ರೆಡಿ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್ ನನಗೆ ಈ ಕಷ್ಟಗಳು ನನಗೆ ಅಳು ಬರ್ತಾ ಇಲ್ಲ. ಈ ಮೊಟ್ಟೆ ಬಿಡಿಸ್ತಾ ಇದ್ದೀನಿ, ಇದು ನಾನು ತಿನ್ನೋಕ್ಕಾಗ್ತಾ ಇಲ್ವಲ್ಲ ಅಂತ ಅಳು ಬರ್ತೈತೆ ಫ್ರೆಂಡ್ಸ್.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು. ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಮನುಷ್ಯನಿಗೆ ಒಂದೊಂದಲ್ಲ ಕಷ್ಟ, ಅದು ನನಗೆ ನನ್ನ ಜೀವನದಲ್ಲಿ ಇಷ್ಟು ಕಷ್ಟ ಬರ್ತೈತೆ ನಾನು ಅನ್ಕೊಂಡೇ ಇರಲಿಲ್ಲ ಫ್ರೆಂಡ್ಸ್. ತಿನ್ನೋ ವಿಷಯದಲ್ಲಿ ನನಗೆ ಪರ್ಫೆಕ್ಟ್ ಆಗಿರ್ತೈತೆ ಅನ್ಕೊಂಡಿದ್ದೆ. ತುಂಬ ಜನ ಹೇಳಿದ್ರಿ ಮೊಟ್ಟೆ ತಿಂದ್ರೆ ಏನಾಗಲ್ಲ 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 ಅಂತ. ಮೊಟ್ಟೆ ತಿನ್ನಂದ್ರೆ ನನಗೆ ಕೈ ಕಾಲೆಲ್ಲ ವಾಯಿ ಥರ ಹಂಗೆ ಹಿಡ್ಕೊಂಡು ಸ್ಟ್ಯಾಚು ಆಗ್ಬಿಡ್ತೀನಿ ಫ್ರೆಂಡ್ಸ್. ಅದನ್ನ ಇರ್ಲಾರ್ದೆ ಇರ್ವೆ ಬಿಟ್ಕೊಂಡಂಗೆ ಶಿವಾಗ ಹೇಳ್ದೆ, ಮೊಟ್ಟೆ ತಿಂದ್ರೆ ಹಿಂಗೆ ಆಗ್ತಿತ್ತಪ್ಪ ನನಗೆ ಅಂತ. ಹಂಗಾರೆ ಮೊಟ್ಟೆ ಕ್ಯಾನ್ಸಲ್. ಚಿಕನ್ ತಿಂದರೆ ಕಣ್ಣೆಲ್ಲ ಉರಿತೈತೆ ಇಡ, ಹಂಗಾರೆ ಚಿಕನ್ ಕ್ಯಾನ್ಸಲ್. ಉಸಿರಾಡಿದ್ರೆ ನನಗೇನೋ ಪ್ರಾಬ್ಲಮ್ ಆಗ್ತೈತೆ ಅಂದರೆ ಉಸಿರು ಆಡ್ಬೇಡ ಅಂದ್ಬಿಟ್ಟು ಉಸಿರು ಕಟ್ಸ್ಬಿಟ್ಟು ಕಳಿಸ್ಬಿಡ್ತೈತೆ ಅಷ್ಟೇ.
ನಿಜ ಫ್ರೆಂಡ್ಸ್, ಅಂತ ಗಂಡ ತಿನ್ನೋದ್ರಲ್ಲಿ ಮಾತ್ರ ಆ ಥರ ಇದು ಮಾಡ್ತೈತೆ. ಏನಾರ ಕೆಲಸ ಮಾಡ್ತಾ ಇರ್ತೀನಾ, ಈಗ ನೀವೇ ನೋಡಿ ಫ್ರೆಂಡ್ಸ್, ನನಗೆ ಬಟ್ಟೆ ಒಗ್ದಾಗೆಲ್ಲ ರಾತ್ರಿ ರಾತ್ರಿ ಉಸ್ ಉಸಿರಾಟ ತೊಂದರೆ ಆಗ್ತೈತೆ. ಬಟ್ಟೆ ಒಗ್ದಾಗೆಲ್ಲ ಉಸಿರಾಟ ತೊಂದರೆ ಆಗ್ತೈತೆ. ವಾಷಿಂಗ್ ಮಿಷಿನ್ ತಗೊಡ್ತೀನಿ ಅಂದ್ರೆ ಅದಕ್ಕೆ ಉಸಿರೇ ಇಲ್ಲ. ಹಿಂಗೆ ಸರಿಯಾಗಿತ್ತು ಗಂಡ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾನೇ ಸಂಪಾದನೆ ಮಾಡ್ತೀನಿ ಕಷ್ಟಪಟ್ಟು, ನಾನೇ ತಗೋತೀನಿ ವಾಷಿಂಗ್ ಮಿಷಿನ್. ನಮಗೂ ಛಲ ಐತೆ. ಪ್ರತಿ ಮನೇಲೂ ಬರೀ ಗಂಡ್ಮಕ್ಳೇ ತಗೊಡ್ತಾರೆ ಎಲ್ಲ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಒಂದು ಸೆವೆಂಟಿ ಪರ್ಸೆಂಟ್ ಮನೆಗಳಲ್ಲಿ ಹೆಣ್ಮಕ್ಳೇ ಕೂಡಾಕ್ಬಿಟ್ಟು ಸಾಮಾನುಗಳು ತಗೋತಾರೆ ಪಾಪ. ಅದ್ರಲ್ಲಿ ನಾನು ಒಬ್ಳು. ಒಂದು ಮೊಟ್ಟೆ ಟಾಮುಗೆ, ಒಂದು ಮೊಟ್ಟೆ ಶಿವಾಗೆ. ಏನಪ್ಪಿ ಎರಡು ನಿನಗೆ? ಟಾಮು ಏನ್ ತಿಂತಾನ ಮತ್ತೆ? ಅವನ ಅಮಾಯಕ ಮಗು ಥರ ದಾನವೀರ ಶೂರ ಕಣ್ಣ ಮಲಗೋ ನೋಡಿ ಫ್ರೆಂಡ್ಸ್ ಅಂತೆ. ಮತ್ತೆ ಫ್ರೆಂಡ್ಸ್, ನೀವು ಒಂದು ಅಬ್ಸರ್ವ್ ಮಾಡಿ, ನಾಯಿಗಳ ಹತ್ರ ಒಂಥರ ಸ್ಮೆಲ್ ಬರ್ತೈತೆ ಫ್ರೆಂಡ್ಸ್, ಅದು ಸ್ವಲ್ಪ ಕಿರಿಕಿರಿ ಅನ್ನಿಸ್ತೈತೆ. ನೀವು ನಂಬಲ್ಲ ಫ್ರೆಂಡ್ಸ್, ಟಾಮ್ ಹತ್ರ ಒಂದು ಸ್ವಲ್ಪ ಒಂಥರ ಸ್ಮೆಲ್ ಬರೋದೇ ಇಲ್ಲ. ನಾನು ಅದೇ ಆಶ್ಚರ್ಯ, ಇವನೊಂಥರ ಡಿಫ್ರೆಂಟ್ ಬ್ರೀಡ್ ಫ್ರೆಂಡ್ಸ್. ಮೇಲಿಂದ ಟಪ್ಪಂತ ಉದ್ರದ್ನ ಗೊತ್ತಿಲ್ಲ, ಅವ್ರ ಅಮ್ಮನ ಹೊಟ್ಟೆಯೊಳಗೆ ಹುಟ್ಟದ ನಾನು ನೋಡಿದೆ. ಒಂಥರ ಡಿಫ್ರೆಂಟ್ ಫ್ರೆಂಡ್ಸ್ ಇವನು. ಒಂದ್ ಸ್ವಲ್ಪ ಗಲೀಜಿಲ್ಲ, ಒಂತ ಒಂದ್ ಸ್ವಲ್ಪನೂ ಸ್ಮೆಲ್ ಬರಲ್ಲ ಅವನ ಹತ್ರ. ಏನೋ ಒಂಥರ ಅವನು ಬಂಗಾರದಂತ ಮಗು ಅಂತಾರಲ್ಲ, ಅವನೇ ಅವನು. ಕೋಟಿ ಕೊಟ್ಟರು ಕೊಡಲ್ಲ ಫ್ರೆಂಡ್ಸ್ ಟಾಮನ್ ನಾವಂತೂ, ಯಾರು ಕೇಳ್ತಾನೂ ಇಲ್ಲ ಕೋಟಿ ಕೊಡ್ತೀವಿ ಕೊಡು ಅಂತ. ಸುಮ್ಮನೆ ಹಂಗೆ ಹೇಳಿದೆ. ಈ ಥರ ಸಾರು ಚೆನ್ನಾಗಿ ಕುದಿ ಬಂದೈತೆ. ಸೈಡಲ್ಲಿ ಅನ್ನಕ್ಕೂ ಇಟ್ಬಿಟ್ಟೆ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಈ ಸಾಂಬಾರು ಮಾಡಿದ್ರೆ ನನಗೆ ಅನ್ನನ ತಿನ್ಬೇಕು ಅನ್ನಿಸ್ತೈತೆ. ಅದಕ್ಕೆ ಈಗ ಸಾಸಿವೆ ಎಣ್ಣೆ ಎಷ್ಟು ಇಷ್ಟೇ ಫ್ರೆಂಡ್ಸ್, ಕರಿಬೇವು ಇಲ್ಲ. ಅದೇನೋ ಗೊತ್ತಿಲ್ಲ, ಕರಿಬೇವಿಗೆ ಕೊರೋನಾ ಬಂದೈತೆ ನಮ್ಮ ಈ ಜಾಗದಲ್ಲಿ, ಅದಕ್ಕೆ ಇಷ್ಟೇ ಒಗ್ಗರಣೆ ಹಾಕ್ತೀನಿ. ಎಣ್ಣೆ ಸಾಸಿವೆ ಅಷ್ಟೇ. ಮೊದಲು ಶಿವಾಗ ಊಟ ಕೊಟ್ಬಿಡೋಣ ಫ್ರೆಂಡ್ಸ್. ಈ ಭಯಂಕರವಾದ ಪ್ಲೇಸನ್ನು ನೋಡಿಕೊಂಡು ನೀಟಾಗಿ ಹೋಗ್ಬೇಕು. ಕಾಲಲ್ಲಿ ಏನೋ ಚುಚ್ಚೈತೆ, ನೋವು ಇವಾಗ ಗೊತ್ತಾಗ್ತೈತೆ. ತಗೊಳಪ್ಪ.
ಚೂರಿತ್ತು ಏನ soppusaaru
ಬಟ್ಟೆ ಚೇಂಜ್ ಮಾಡಲ್ಲ ನೀನು?
ಮಾಡಬೇಕು.
ಮುದ್ದೆ ಸ್ವಲ್ಪ ಮೆತ್ತಗಾಗೈತೆ ಏನೋ ಅನ್ಕೋಬೇಡಪ್ಪಿ.
ಖಾರ ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಞೂ.
ಸರಿಯಪ್ಪ, ನಾನು ಊಟ ಹಾಕೊಬರ್ತೀನಿ. ಇದು ನನ್ನ ಊಟ ಫ್ರೆಂಡ್ಸ್. ಸೊಪ್ಪು ಸಾರು ಜೊತೆ ಸೌತೆಕಾಯಿ ನಂಚ್ಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ನಮ್ಮ ಕಡೆ ಹಿಂಗೆ ಮಾಡೋದು ನಾವು. ಸೌತೆಕಾಯಿ ಇದ್ರೆ ಒಂದು ಮುದ್ದೆ ಊಟ ಪಕ್ಕ ತಿನ್ಬಿಡ್ತೀವಿ. ನಮ್ಮ ಜಾಗದಲ್ಲಿ ಬೇರೆ ಯಾರು ಹೆಣ್ಮಕ್ಳು ಇದ್ದಿದ್ರೆ ಈ ಮನೆ ಅವಸ್ಥೆ ಎಲ್ಲ ನೋಡ್ಬಿಟ್ಟು ಅಡುಗೆ ಮಾಡ್ತಿದ್ರಪ್ಪಿ, ಹತ್ಕೊಂಡ್ ಒಂದ್ ಕಡೆ ಕುತ್ಕೊಬಿಡೋರು ಹುಚ್ಚಿಡಿಸ್ಕೊಂಡು. ನನ್ ಕೋಪ ಬರ್ತೈತೆ, ಊಟದಲ್ಲಿ ಕೋಪ ಬರಲ್ಲ. ಏನೇ ಇದ್ರೂ ಊಟ ಮುಖ್ಯ, ಊಟದ ವಿಷಯದಲ್ಲಿ ಕೋಪ ಬರಲ್ಲ. ಸೂಪರಾಗಿ ಬಂದೈತೆ ಸಾಂಬಾರು. ಇಷ್ಟೆಲ್ಲ ಡಿಪ್ರೆಷನ್ಗಳ ಮಧ್ಯೆ ಸಾಂಬಾರು ಚೆನ್ನಾಗಿ ಬಂದೈತಲ್ಲ, ಅಷ್ಟು ಸಾಕು. ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ನಾನು.
ಸಾರು ಪೂರ್ತಿ ತಿಂದೈತೆ, ಅಷ್ಟು ಚೆನ್ನಾಗೈತೆ.
ಹ್ಞೂ ಕಾಣ್ತದೆ ನೋಡ್ದಾ?
ಸಖತ್ತಾಗೈತಲ್ಲ ಲೈಟಿಂಗು. ನಾವ್ ಇನ್ಮೇಲೆ ರಿಂಗ್ ಲೈಟ್ ಬಳಸೋಂಗೆ ಬೇಡ, ಖುಷಿ ಆಗ್ತೈತೆ. ಮತ್ತೆ ಇದೆಲ್ಲ ಕ್ಲೀನ್ ಮಾಡೋದು ನೆನ್ಸ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಆಗ್ತೈತೆ. ಓಕೆ ಫ್ರೆಂಡ್ಸ್, ಈಗ wishing time. Monisha hi, Shruti sister hi, Sanvi hi, Sunita sister hi, Santoorna hi, Jeevan Nutan hi ಮಕ್ಕಳ, Agastya hi, Vignesh ಅಣ್ಣ ಇಪ್ಪತ್ತೇಳಕ್ಕೆ birthday, happy birthday.
Hi. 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 Happy birthday.
Bhavana ಅವ್ರದ್ದು ಇಪ್ಪತ್ತೇಳಕ್ಕೆ birthday, happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಾಳೆನು ಮತ್ತೆ ಸ್ಟ್ರೆಸ್ಸಿಂದ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಎಂಡೋರ್ಗು ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.